ನಮಸ್ಕಾರ ಸ್ನೇಹಿತರೆ. ಹೋಳಿ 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 ಹುಣ್ಣಿಮೆ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ ಸ್ನೇಹಿತರೆ. ಬಣ್ಣ ಬಣ್ಣದ ಆಟನೇ ಹೋಳಿ ಹಬ್ಬ ಅಂತ ನಾವು ಹೇಳ್ತೀವಿ. ಜೀವನದಲ್ಲಿ ಪ್ರತಿ ಕ್ಷಣವೂ ಮನುಷ್ಯನಲ್ಲಿ ಬಣ್ಣಗಳ ಹಬ್ಬ ಇದ್ರೇ ಚೆಂದ ಅಂತ ಅನಿಸುತ್ತೆ ಅಲ್ವಾ? ಯಾವುದೇ ಸಂದರ್ಭ ನೋಡಿ, ಬಣ್ಣಗಳ ಹಬ್ಬ ಇದ್ರೇ ಮಾತ್ರ ಚೆಂದ ಅನಿಸುತ್ತೆ. ನಿಮಗೊಂದು ವಿಶೇಷ ಏನಂತ ಹೇಳ್ತಾ ಇದ್ದೀನಿ ಕೇಳಿ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನಲ್ಲಿ ಒಂದು ವಿಶೇಷ ಇದೆ. ಏನಂತ ಹೇಳಿದ್ರೆ, ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ದಿವಸ ಇಲ್ಲಿನ ಮಕ್ಕಳಿರ್ಬೋದು, ದೊಡ್ಡವರು ಇರ್ಬೋದು, ಕರಡಿ ವೇಷವನ್ನು ಹಾಕ್ಕೊಂಡು ಮನೆ ಮನೆಗೆ, ಆಮೇಲೆ ಬೀದಿ ಬೀದಿಗಳಲ್ಲಿ ಸುತ್ತಾಡ್ತಾರೆ. ಜನರು ಕೊಟ್ಟಂತಹ ಅಲ್ಪ ಸ್ವಲ್ಪ ಹಣವನ್ನು ತಗೊಂಡು ಅದು ದೇವಸ್ಥಾನಕ್ಕೆ ಅಥವಾ ಯಾರು ಕೈಲಾಗದೆ ಇರ್ತಾರೋ ಅವರಿಗೆಲ್ಲ ಸಹಾಯಧನ ಮಾಡ್ತಾರೆ. ಇದೊಂದು ವಿಶೇಷತೆ ಸ್ನೇಹಿತರೆ. ಕಾರವಾರದಲ್ಲಿ ಪ್ರತಿ ವರ್ಷ ಇದೇ ರೀತಿ ನಡೀತಾ ಇರುತ್ತೆ. ನೋಡೋಕೆ ಭಾಳ ಚಂದ. ಮಕ್ಕಳು ನೋಡಿ ಈ ರೀತಿಯಾಗಿ ವೇಷಭೂಷಣ ಹಾಕ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ನೋಡಿ. ಪೇಪರಿಂದು ವೇಷಭೂಷಣ ಮಾಡಿರ್ತಾರೆ, ಆಮೇಲೆ ಹುಲ್ಲಿಂದ ಮಾಡಿರ್ತಾರೆ ನೋಡಿ. ಕೆಲವರು ಶಿವನ ಮುಖವಾಡ ಹಾಕ್ಕೊಂಡು ಬಂದಿರ್ತಾರೆ, ಕೆಲವರು ಏನಂತ ಹೇಳಿದ್ರೆ ಇದು ಮೊಸಳೆ ಮುಖವಾಡ, ಆಮೇಲೆ ರಾಕ್ಷಸನ ಮುಖವಾಡ, ಎಲ್ಲ ರೀತಿ ವೇಷಗಳನ್ನು ಮಾಡ್ಕೊಂಬರ್ತಾರೆ. ನೋಡೋಕೆ ಒಂದು ರೀತಿ ಚೆಂದ ಕಾಣಿಸ್ತಾರೆ. ಕಲರ್ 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 ಕ ನಾವು ಕಾಡಲ್ಲಿ ಕರಡಿಗಳನ್ನು ನೋಡಿರ್ಬೋದು, ಬಟ್ ಊರಿನಲ್ಲಿ ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ದಿವಸ ಕಣ್ಣಿಗೆ ಕಾಣುವಂಥ ಕರಡಿಗಳಂದರೆ ಇದು ನೋಡಿ ಸ್ನೇಹಿತರೆ. ಕಣ್ಣು ತುಂಬ್ಕೊಬೋದು, ತುಂಬ ಚೆನ್ನಾಗಿರ್ತಾರೆ ನೋಡೋಕೆ. ನೋಡಿ ಹಳದಿ ಕರಡಿ ಯಾವ ರೀತಿ ನೋಡಿ, ವೇಷಭೂಷಣ ನೋಡಿದ್ರೆ ಒಂದು ರೀತಿ ಖುಷಿ ಕಾಣಿಸುತ್ತೆ. ಅದರ ಸುತ್ತಲೂ ಗಂಟೆ ಎಲ್ಲ ಕಟ್ಕೊಂಬರ್ತಾರೆ, ಡಣ್ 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 ಅಂತ ಚೆನ್ನಾಗಿರುತ್ತೆ ಗೊತ್ತಾ, ಭಾಳ ಖುಷಿ. ಬಂದು ಈ ಕಾರ್ಯಕ್ರಮವನ್ನು ಹಾಗೂ ಈ ಕರಡಿ ವೇಷಧಾರಿಗಳನ್ನು ನೋಡ್ಬೋದಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. Thank you.